ಅವರ ಕಸರತ್ತು ಹೇಗಿರ್ತಾ ಇತ್ತು ನೀವು ನೋಡಿದ್ದೀರಾ ಚಿಕ್ಕ ವಯಸ್ಸಿಂದ ಅಂತ ಕೇಳ್ಪಟ್ವಿ.
ಬೆಳಗ್ಗೆ ಅವನು ಎದ್ದರೆ ಎರಡು ಕಾಲ್ಗೆ ಒಂದು 2000, ಕೈಗೆ 1,500 ಈ ಥರ ಮಾಡೋನು.
ಹಾಂ.
ಲಡತ್ ಒಂದು 1.5 ಗಂಟೆ 2 ಗಂಟೆ ಲಡತ್ ಮಾಡೋನು.
ಹ್ಞೂ
ಅವನು ಇಲ್ಲ ಅನ್ನೋ 8 ಜನ 9 ಜನ ಮೇಲೆ ಅವನ ಹಬ್ಬ ಲಡತ್ ಮಾಡ್ತಾಯಿದ್ದ.
ಹ್ಞೂ.
ಆಹಾರ ಪದಾರ್ಥ ಅವನು ಹೆವಿ ತುಂಬ ಹಾಲು ಕುಡಿತಾ ಇದ್ದು, ಬಾದಾಮಿ ತಂಡ, ಮಟನ್ಗಿಂತ ಬಾದಾಮಿ ತಂಡನೇ ಜಾಸ್ತಿ ಕುಡಿತಾ ಇದ್ದ ಅವನು.
ಹಾಂ ಹಾಂ. ಹ್ಞೂ ಹ್ಞೂ
ಹಾಲು, ಬಾದಾಮಿ ಹಾಲು.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಜನ ಪೈಲ್ವಾನ್ರುಗಳನ್ನ ತಯಾರು ಮಾಡಿದ್ದಾರೆ ಅನ್ನೋದೇನಾದ್ರು ಮಾಹಿತಿ ಇದೆಯಾ ನಿಮ್ಗೆ?
ಸುಮಾರು ಈ ಕಡೆ ಎಲ್ಲ ನಮ್ಗಳಿಗೂ ಅವನೇ ಇದು ಮಾಡಿರೋದು, ಎಲ್ಲ ಈ ಕಡೆ ಎಲ್ಲ ಅವನೇ ಇದು ಮಾಡಿದ್ದಾನೆ, ತಯಾರು ಮಾಡಿದ್ದಾನೆ ಅವನೇ.
ಯಾವುದೇ ರೀತಿ ಜಾತಿ ಧರ್ಮಗಳನ್ನ ನೋಡ್ತಾ ಇರಲಿಲ್ಲ.
ಇಲ್ಲ, ಮಾಡಲಿಲ್ಲ, ಯಾರೂ ಮಾಡ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ.
ಯಾವ ಜಾತಿ ಧರ್ಮ, ಅವ್ರು ಬೇರೆ ಜಾತಿ, ಇವ್ರ ಬಾಜಿ ಯಾರೂ ಇಲ್ಲ, ಎಲ್ಲ ನಮ್ಮವರು ಅಂತ ಎಲ್ಲ ಹೊಟ್ಟೆಗೆ ಹಾಕೊಂಡು ಮಾಡ್ತಾಯಿದ್ದ.
ಹ್ಞೂ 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 ಹ್ಞೂ. ಅವ್ರ ತಯಾರಿಗಳು ಹೇಗೆ ಕೊಡ್ತಾ ಇದ್ರು ಅಂತ, ಯಾಕಂದ್ರೆ ನೀವು ಕಂಡಿರ್ತೀರ.
ಕಠಿಣ ಕಠಿಣ ಕಠಿಣವಾದ ತರಬೇತಿ ಅವನದು.
ಹಾಂ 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 ಹಾಂ
ಹಾಂ, ಇಷ್ಟೇ ಹೊಡಿಬೇಕು, 2000, 1000, 3000 ಹಿಂಗೆ ಹೊಡಿಬೇಕು, ಇದೇ ಥರ ಮಾಡಬೇಕು.
ಹಾಂ ಹಾಂ ಹಾಂ. ಅವರೇ ನಿಂತು ಮಾಡಿಸ್ತಿದ್ರೆ ಹೆಂಗೆ?
ಅವನೇ ನಿಂತು ಮಾಡಿಸ್ತಾ ಇದ್ದ. ಅವ್ನ ಮಗನಿಗೂ ಇಲ್ಲ ಅಂದ್ರೆ ಒಂದು 2000 ಹೊಡ್ಸವನೆ, ಈಗಲೂ ಅಂದ್ರೆ 1000 ಹೊಡಿತಾನೆ ಅವ್ನ ಮಗ.
ಹಾಂ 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 ಹಾಂ.
ಆ ಥರ ಅವ್ನು ಕಠಿಣ ತರಬೇತಿ ಅವನು, ಜಾಸ್ತಿ ಸಾಧನೆ ಜಾಸ್ತಿ ಮಾಡೋದು.
ಹ್ಞೂ. ಈ ಅರಮನೆಯ ವಜ್ರಮುಷ್ಟಿ ಕಾಳಗದ ಸಮಯದಲ್ಲಿ ನಡೆಯುವಂಥ 4 ಜನಪಟುಗಳಿಗೂ ಕೂಡ ಅವರೇ ಒಂದು ಸ್ವಲ್ಪ ತಯಾರಿ ಕೊಟ್ಬಿಟ್ಟಿದ್ವಿ.
ಹೌದು, ಮೈಸೂರಲ್ಲಿ ಆದರೆ ಮೈಸೂರಲ್ಲಿ ಆದ ಜಟ್ಟಿಗಳಿಗೆ ಅವನೇ ಇದು ತಯಾರಿ ಕೊಡ್ತಾ ಇದ್ದಿದ್ದು, ಕೇಶವರಾಜು ಅಂತ.
ತಮ್ಮ ಹೆಸರು ಸರ್?
ವಜ್ರಮುಷ್ಟಿ ಕಾಳಗ ಅನ್ನೋದು ಜಟ್ಟಿ ಒಂದು ಸಂಪ್ರದಾಯದಿಂದ ತಲೆತಲಾಂತರದಿಂದ ಬಂದಿರೋದು.
ಹಾಂ ಹಾಂ
ಎಲ್ಲರಿಗೂ ಗೊತ್ತಿರೋಂಗೆ ಒಡೆಯರ್ಸ್ ಅವರು ಗುಜರಾತಿಂದ ಬಂದಿರೋದು, ನಾವು ಅವರೊಟ್ಟಿಗೆ ಬಂದಿರೋದು.
ಹಾಂ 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 ಹಾಂ
ನಾವೆಲ್ಲ ಅಂಗರಕ್ಷಕಗಳು. ಜಟ್ಟಿಗಳು ಅಂತಂದರೆ ಬಾಡಿ ಗಾರ್ಡ್ಸ್ ಇದ್ದಂಗೆ.
ಹಾಂ ಹಾಂ. ಅಂದರೆ ಮೂಲತಃ ಅಂಗರಕ್ಷಕರ ಪಡೆ ಅಂತಾರೆ.
ಇವಾಗ ಅಂಗರಕ್ಷಕ ಹೌದು.
ಹಾಂ.
ನಮ್ಮ ಪ್ರಾಣವನ್ನು ಮುಡಿಪಾಗಿ ಇಟ್ಟು ಅವ್ರನ್ನ ರಕ್ಷಣೆ ಮಾಡೋದು, ಅದರ ಸಂಬಂಧನೇ ವಜ್ರಮುಷ್ಟಿ ಕಾಳಗ ಅಂತ ಮಾಡೋದು.
ಹ್ಞೂ. ಹಾಂ ಹಾಂ ಹಾಂ. ಹ್ಞೂ
ಫಸ್ಟೆಲ್ಲ ಒಂದೇ ಜೋಡಿ ಮಾಡ್ತಾಯಿದ್ದು, ಇವಾಗ ಎರಡು ಜೋಡಿ ಮಾಡ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಟೈಗರ್ ಬಾಲಾಜಿ ನಮ್ಮ ಮಾಮ ಆಗಿರೋರು, ಅವ್ರು ತರಬೇತಿ ಕೊಡ್ತಾಯಿದ್ರು ಒಂದು 2 ದಿವಸ ಕಠಿಣ ತರಬೇತಿ.
ಹ್ಞೂ. ಅಂದರೆ ಸ್ವಂತ ಮಾವನ?
ಸ್ವಂತ ಮಾವ, ನಮ್ಮ ತಾಯಿಯವರ ಅಣ್ಣ ಸುರೇಶ್ ಅಂತ, ಇಲ್ಲಿ ಮೈಸೂರಲ್ಲೇ ವಾಸ ಇರೋದು.
ಹಾಂ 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 ಹಾಂ. ತಮ್ಮ ಹೆಸರು ಹೇಳ್ಬೋದು? ಹಾಂ ಹಾಂ ಹೇಳಿ. ಹಾಂ ಹಾಂ.
ಇಲ್ಲಿ ಅವ್ರು ತರಬೇತಿ ಕೊಡ್ತಾಯಿದ್ರು ಎರಡು ಜೊತೆ ಜೋಡಿಗಳಿಗೆ ತರಬೇತಿಗಳು.
ಓ, ನೀವು ತಯಾರಿ ಮಾಡಿದ್ದೀರಾ?
ನಾವು ತಯಾರಿ ಮಾಡಿಲ್ಲ, ನಾವು ನೋಡಿದ್ದೀನಿ ಚಿಕ್ಕ ವಯಸ್ಸಿಂದ ನಾನು ಇಲ್ಲೇ ಹುಟ್ಟು ಬೆಳೆದಿರೋದು.
ಹಾಂ, ಆದರೆ ನೋಡಿದ್ದೀರಾ? ಹಾಂ ಹಾಂ ಹಾಂ.
ಅವರು ಮಾಡ್ತಾ ಇರೋದೊಂದು ಸಾಧನೆ, ಅವ್ರು ಕಲಿಸ್ತಾ ಇರೋದು ಒಂದು ತರಬೇತಿ.
ಹ್ಞೂ
ನಾನು ಚಿಕ್ಕ ವಯಸ್ಸಿಂದ ನೋಡಿರೋದು ಅಂತಂದರೆ one of the toughest champion ಅಂತಲೇ ಹೇಳ್ಬೋದು. ಆ ಲೆಜೆಂಡ್ರಿ ಚಾಂಪಿಯನ್.
ಹಾಂ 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 ಹಾಂ
ನಾಡು ಕುಸ್ತಿಲಿ ಇವರಂತ ಹೆಸರು ಮಾಡಿರೋರು ಯಾರೂ ಇಲ್ಲ.
ಹಾಂ ಹಾಂ ಹಾಂ.
ಮಟ್ಟಿ ಮಣ್ಣಾಗಲಿ, ಅವ್ರದ್ದು ಶ್ರದ್ಧೆ ಆಗಲಿ, ಹೋಗಿ ಪೂಜೆ ಪುನಸ್ಕಾರ ಆಗಲಿ, ಅವ್ರು ಮಾಡೋ ಶ್ರೀರಾಮಂದು ಸೇವೆ ಆಗಲಿ, ಅವ್ರಿಗೆ ಅದೊಂದು ಇದಕ್ಕಿದೆ.
ಹ್ಞೂ ಹ್ಞೂ.
ನಿನ್ನೆ ಅವ್ರ ಪ್ರಾಣ ಹೋಗ್ತಾರೋ ಅಷ್ಟೇ, ತುಂಬ ವಿಶೇಷವಾದ ದಿನ ಅಂತಲೂ ಕೇಳ್ಪಟ್ಟೆ.
ಹೌದಾ?
ಹೌದು, ಅಷ್ಟಮಿ ನವಮಿ ದಿವಸ ಪ್ರಾಣ ಹೋಗಿರೋದು.
ಅಂದರೆ ಯಾವ ರೀತಿ ಅಂತ? ಹಾಂ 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 ಹಾಂ
ನಿನ್ನೆ 3:10 ನಾನು ಅವ್ರ ಜೊತೆನೇ ಇದ್ದೆ, ಹಾಸ್ಪಿಟಲ್ ಅವ್ರ ಜೊತೆನೇ ಇದ್ದೆ.
ಹಾಂ.
ಸೊ
ನೀವು ಹತ್ರದಿಂದ ನೋಡಿದ್ದೀರಾ ಸರ್, ಕೊನೆಯ ದಿನಗಳು ಹೇಗಿತ್ತು ಅಂತ?
ಸ್ವಲ್ಪ ಇನ್ಫೆಕ್ಷನ್ ಸ್ಟಮಕ್ ಇನ್ಫೆಕ್ಷನ್ ಆಗಿತ್ತು, ಹಬ್ಬದ ದಿವಸನೇ ಇನ್ಫೆಕ್ಷನ್ಗಳಾಗಿತ್ತು.
ಹಾ.
ನನಗೆ 26ನೇ ತಾರೀಕು ಬೆಳಗ್ಗೆ ಗೊತ್ತಾಯಿತು ಹಿಂಗೆ ಇದಾಗಿದೆ ಅಂತ. JSS hospital ಕರ್ಕೊಂಬನ್ನಿ ಅಂತ ಹೇಳಿದೆ. ಅಲ್ಲಿಂದ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಕೊನೆಗೆ ಬುಧವಾರ ಗುರುವಾರನೇ ಡಾಕ್ಟ್ರು ಹೇಳಿದ್ರು ಕಷ್ಟ ಆಗುತ್ತೆ, ಯಾಕೆ ಇನ್ಫೆಕ್ಷನ್ ತುಂಬಾ ಆಗೋಗಿದೆ ಇವರಿಗೆ, system digestive system, large intestine, small intestine ಎರಡೂ ಕೊಲ್ಯಾಪ್ಸ್ ಆಗಿದೆ, ಇನ್ನು ಉಳಿಯೋದು ಕಷ್ಟ, ಮನೆಗೆ ಕರ್ಕೊಂಡೋಗಿ ಅಂತ ಹೇಳಿದ್ರು.
ಹ್ಮ್
ನಿನ್ನೆ ಒಂದು 12:30 1 ಗಂಟೆಗೆ ಹೇಳಿದ್ರು. ನಾವು ವೇಟ್ ಮಾಡಿದ್ವಿ, ನಾವು ನಮ್ಮ ಪ್ರಯತ್ನ ಏನಿದೆ ಮೆಡಿಕಲ್ ಫೀಲ್ಡಲ್ಲಿ ಏನು ಪ್ರಯತ್ನ ಇದೆ ಅದೆಲ್ಲ ಮಾಡಿದ್ವಿ, ಅದು ಫಲಕಾರಿ ಆಗಲಿಲ್ಲ.
ಹ್ಮ್ ಹ್ಮ್.
ಅವರು 3:10ರಲ್ಲಿ ಕೊನೆಯ ಉಸಿರು ಆಯಿತು.
ಅವನ ಜೀವನನೇ
ನಾನು
ಕಳೆದ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಮಾಡಿಕೊಟ್ರೆ, ಕುಸ್ತಿಪಟುಗಳಿಗೆ ಸಹಕಾರ ಕೊಟ್ರೆ ಸಾಕು ಅನ್ನೋ ನೋವನ್ನು ಕೂಡ ತೋಡ್ಕೊಂಡಿದ್ರು.
ಕಷ್ಟಕರ ಸರ್ ಅವನು.
ಹಾಗಾಗಿ ಕೇಳ್ತಾ ಇದೀವಿ, ಕೊನೆ ದಿನಗಳಲ್ಲಿ ಏನಾದ್ರು ಸಹಾಯ ಮಾಡೋದಾಗಿರ್ಬೋದು, ಏನಾದ್ರು ಇತ್ತ ಆ ಥರ ಅಂತ?
ಇಲ್ಲ ಸರ್,
ಆ ಥರ ಸಹಾಯ ಮಾಡಿದ್ದು ನಾನೇನು ಕೇಳಿಲ್ಲ. ಇವಾಗಿನ ಟ್ರೆಂಡು IPL matches, cricket matches.
ಭಾಳ ಕಷ್ಟ ಆಗ್ಬಿಡುತ್ತೆ ಸರ್ ಅದು.
ಆವಾಗ ಹೇಗಿತ್ತು ಅಂದರೆ ಕುಸ್ತಿನೇ. ಆ ಕಾಡದಲ್ಲಿ ದೊಡ್ಡಕೆರೆ ಮೈದಾನದಲ್ಲಿ ಇವಾಗ ನೀವು ಹೇಳಿದ್ರಿ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ವೈರಲ್ ಆಗಿದೆ ಅಂತ, ಅದು ಪಾಳಳ್ಳಿ ವಿಜೇಂದ್ರ ಅಂತ 1900 1986 ಅಲ್ಲಿ ಆಗಿರೋದು ಮ್ಯಾಚ್, 89ರಲ್ಲಿ, ಸಾರಿ 89ರಲ್ಲಿ ಆಗಿರೋದು ಒಂದು ಮ್ಯಾಚು.
ಹಾ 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 ಹ್ಮ್ ಹಾ ಹಾ 89.
ಇವಾಗೆಲ್ಲ ಜಾಲತಾಣದಲ್ಲಿ ನೋಡ್ತಾ ಇದ್ದಾರೆ. ಅದು ಫಸ್ಟಿಂದನೇ ಯೂಟ್ಯೂಬಲ್ಲಿ 8 ವರ್ಷದಿಂದನೇ ಅಪ್ಲೋಡ್ ಆಗಿದ್ದು.
ಹ್ಮ್ ಹ್ಮ್ ಹ್ಮ್
ಅದು ಆ ಸ್ಪೋರ್ಟ್ಸ್ ನೋಡಿದಾಗ ಒಂದು ಮಿನಿಮಮ್ 20,000 ರಿಂದ 25,000 ಜನ ಅಲ್ಲಿದ್ದರು.
ಹ್ಮ್
ಆವಾಗ ಜಾಸ್ತಿನೇ ಇದ್ರು ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹಾ
60,000 ಜನದ ಮೇಲಿದ್ರು.
ಅದೊಂದು ಸ್ಪೋರ್ಟ್ಸ್ನ ಆ
ಅದು ಬ್ಲ್ಯಾಕ್ ಟಿಕೆಟ್ ನಡೆದಿದೆ ಒಂದು.
ಹಾ.
ಸ್ಪೋರ್ಟ್ಸ್ನ ಅವರು ವೀಕ್ಷಣೆ ಮಾಡೋಕ್ಕೋಸ್ಕರ ಬಂದಿರೋದು.
ಆ ಸಂದರ್ಭದಲ್ಲಿ ಆ ಒಂದು ಕುಸ್ತಿ ನೋಡೋದಿಕ್ಕೆ ಟಿಕೆಟ್ ನ ಬ್ಲ್ಯಾಕ್ ತಗೊಂಡು ಬಂದಿದ್ರು ಅನ್ನೋದು ಕೇಳ್ಪಟ್ಟಿದ್ವಿ.
ಹೌದು
ಹೌದು, ಬ್ಲ್ಯಾಕಲ್ಲೆಲ್ಲ ಹೋಗ್ತಾ ಇತ್ತಂತೆ.
ಹೌದು.
ಹಾ.
ಆಮೇಲೆ ಬ್ಯಾಂಗ್ಳೂರಲ್ಲಿ ಕುಸ್ತಿ ಆದಾಗ ಚಾಮುಂಡಿ ಎಕ್ಸ್ಪ್ರೆಸ್ ಅಂತ ಒಂದು ಟ್ರೈನ್ ಇದ್ದಿದ್ದು, ಅದು ಹೌಸ್ಫುಲ್ ಆಗಿ ಹೂವುಗಳು ಹೋಗ್ತಾ ಇತ್ತು ಇಲ್ಲಿಂದ.
ಹ್ಮ್
ಪ್ರಶಸ್ತಿ ತೊಗೊಂಡು ಬರಬೇಕು ನಾನು ಕೇಳಿರೋದು ನಮ್ಮ ಮಾವಂದಿರಲ್ಲಿ ಮತ್ತು ದೊಡ್ಡ ದೊಡ್ಡ ಪೈಲ್ವಾನ್ರು ಯಾರಿದ್ದಾರೆ ಇಲ್ಲಿ, ಅವ್ರ ಹತ್ರ ಕೇಳಿರೋದು ಇದೆ. ನಮ್ಮ ನಾಗೇಂದ್ರ ಅವ್ರು ಬಂದಿದ್ದರು, ಮಾಜಿ MLA ಬಂದಿದ್ದರು, ಶ್ರೀನಿವಾಸ್ ಅವ್ರು ಬಂದಿದ್ರು,
MLA ಅವ್ರು ಬಂದಿದ್ರು.
ಹಾ ಹಾ
ಶ್ರೀವತ್ಸ ಅವರು ಬಂದಿದ್ದರು.
ಶ್ರೀವಾಸ್
ಹಾ ಹಾ ಹಾ. ಏನ್ ಹೇಳಿದ್ರು? ಏನಾದ್ರು ಭರವಸೆ ಕೊಡೋದು ಆ ಥರ ಏನಾದ್ರು?
ಭರವಸೆ ಕೊಟ್ಟಿದ್ದಾರೆ ಸರ್ ಅವರು.
ಅವರು ಕೊಟ್ಟಿದ್ದಾರೆ ಒಂದು ಅವ್ರ ಮಗನಿಗೆ ಒಂದು ಕೆಲಸ ಮಾಡಿಸ್ಕೊಡ್ತೀನಿ ಅಂತ. ಒಬ್ಬನೇ ಮಗ, ಸ್ವಲ್ಪ ವರ್ಷದಲ್ಲಿ ಅವ್ರ ನಮ್ಮ ಆಂಟಿ ತೀರೋದ್ರು, ಅವ್ರ ಹೆಂಡತಿಯವ್ರು ತೀರೋದ್ರು, ಅವ್ರ ಎರಡನೇ ಮಗ ಅವ್ರು ತೀರೋದ್ರು, ವಿಷ್ಣು ಅಂತ.
ಹಾ ಹಾ
ಇವಾಗ ಒಬ್ಬನೇ ಇದ್ದಾನೆ ಬಲರಾಮ್ ಅಂತ, ಅವನು ಸಾಧನೆ ಮಾಡ್ಕೊಂಡು ಅವನು ಪೈಲ್ವಾನೆ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಒಂದು ಕೆಲಸ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್. ಅಷ್ಟೆಲ್ಲ ಸಾಧನೆ ಮಾಡ್ತಿದ್ರು, ಅರಮನೆ ಕುಸ್ತಿಪಟುಗಳಿಗೆ ಪ್ರಾಕ್ಟೀಸ್ ಮಾಡಿಸ್ತಿದ್ರು ಕೂಡ ಹಾಲ್ ಮಾರ್ಕೊಂಡು ಜೀವನ ಮಾಡ್ತಿದ್ರು ಅನ್ನೋದನ್ನು ಕೂಡ ನಾವು ನೋಡಿದೀವಿ.
ಪ್ರೋತ್ಸಾಹ ಇಲ್ಲ ಪೈಲ್ವಾನ್ರಿಗೆ. ನಾ ಹೇಳ್ದಂಗೆ ಕ್ರಿಕೆಟ್ ನೀವು ಇವಾಗ ಒಳ್ಳೆ ಬ್ಯಾಟ್ಸ್ಮನ್ ಆದರೆ ನಿಮ್ಗೆ ಯಾವ್ದಾದ್ರು ಕ್ಲಬ್ ಪರ್ಚೇಸ್ ಮಾಡುತ್ತೆ. ಪೈಲ್ವಾನ್ರಿಗೆ ಇವಾಗ ಯಾರು ಗರಡಿ ಮನೆಗಳು ಮುಚ್ಚೋದು ಇದೇ ಕಾರಣ. ಜಿಮ್ಗಳು ಓಪನ್ ಆಗ್ತಾದೆ, ಗರಡಿ ಮನೆ ಮುಚ್ತಾ ಇದ್ದಾರೆ.
ಹಾ
ಅವಾಗ ಸಾಧನೆ ಮಾಡ್ತಾ ಇರೋದೆಲ್ಲ ಅಣ್ಣವ್ರು ಹೇಳ್ದಂಗೆ ಬಾದಾಮಿ ಹಾಲು, ಬೆಣ್ಣೆ, ತುಪ್ಪ, ಇವಾಗ ಎಲ್ಲನೂ ಪ್ರೋಟೀನ್ಸ್ಗೆ ಟ್ಯಾಬ್ಲೆಟ್ಸ್
ಪೌಡ್ರು,
ಹಾ ಹಾ
ಬಂದ್ಬಿಟ್ಟಿದೆ, ಪೌಡ್ರು ಬಂದ್ಬಿಟ್ಟಿದೆ.
ಕ್ಯಾಪ್ಸೂಲ್ಸು.
ಹಾ
ಇದಕ್ಕೆ ಪ್ರೋತ್ಸಾಹ ತುಂಬ ಕಮ್ಮಿ. ನಾಡ ಕುಸ್ತಿಗೆ ಪ್ರೋತ್ಸಾಹ ತುಂಬಾ ಕಮ್ಮಿ.
ಹ್ಮ್
ಪಾಯಿಂಟ್ಸ್ ಕುಸ್ತಿಗಿದೆ ಇಲ್ಲ ಅಂತ ಹೇಳ್ತಲ್ಲ, ನ್ಯಾಷನಲ್ ಲೆವೆಲ್ಲು, ಒಲಿಂಪಿಕ್ಸ್ ಲೆವೆಲ್ ಎಲ್ಲ ಮೆಡಲ್ಸ್ಗಳು ಬಂದಿದೆ. ಇಂಡಿಯನ್ ಲೆವೆಲ್, ನ್ಯಾಷನಲ್, ಇಂಟರ್ನ್ಯಾಷನಲ್ ಲೆವೆಲೆಲ್ಲ ಮೆಡಲ್ ಬಂದಿದೆ.
ಮಟ್ಟಿ ಕುಸ್ತಿಗಿಲ್ಲ,
ಮಟ್ಟಿ ಕುಸ್ತಿಗೆ ಅದು ಅದು ಪ್ರೋತ್ಸಾಹ ಇಲ್ಲ.
ಪ್ರೋತ್ಸಾಹ ಇಲ್ಲ,
ಗರಡಿ ಮನೆಗಳು ಒಂದೊಂದಾಗಿ ಒಂದೊಂದಾಗಿ ಮುಚ್ಕೊಂಡು ಮುಚ್ಕೊಂಡು ಕ್ಲೋಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಪೈಲ್ವಾನ್ರುಗಳಿಲ್ಲ, ಅಖಾಡದಲ್ಲಿ ಜನ ಇಲ್ಲ, ಜನ ಹೋಗ್ತಾ ಇಲ್ಲ, ತುಂಬ ಕಮ್ಮಿ ಜನ, 5ರಿಂದ 10 ಜನ. ಫಸ್ಟು 50 ಜನ. ನಮ್ಮ ಮನೆಯಿಂದ ಒಬ್ಬ ಪೈಲ್ವಾನ್ ಹೋಗ್ತಾವನೆ ಸಾಧನೆಗೆ, 5 ಗಂಟೆಗೆ ಹೋಗ್ಬಿಟ್ಟು ಸಾಧನೆ ಮಾಡ್ತಾಯಿದ್ರು. ಇವಾಗ ತೋರಿಸಿ 10 ಜನ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಫುಡ್ ಇಲ್ಲ, ಆ ಪ್ರೋಟೀನ್ಸ್ ಇಲ್ಲ, ಆ ಎನರ್ಜಿಗಳು ತುಂಬ ಕಮ್ಮಿ.
ಪ್ರೋತ್ಸಾಹ ಇಲ್ಲ ಸರ್. ಕಲೆನೇ
ಹ್ಮ್
ಗೌರ್ಮೆಂಟಿಂದ ಒಂದು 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 ಪುಷ್ ಬೇಕು, ಒಂದು ಪ್ರೋತ್ಸಾಹ ಬೇಕು.
ನಶಿಸ್ತಾ ಇದೆ ಅದು. ಕಾಯಸ ಇಲ್ಲ ಅಣ್ಣ, ನಶಿಸ್ತಾ ಐತೆ ಆ ಕಲೆನೇ ನಶಿಸ್ತಾ ಐತೆ.
ಹ್ಮ್ ಹ್ಮ್. ಸರ್, ಈಗ ನಾವು ಕೇಳೋದು ಕೊನೆಯದಾಗಿ ಕೇಳ್ಕೊಳ್ಳೋದಾದ್ರೂ ಏನು ಅಂತ?
ಒಂದು ಗರಡಿ ಮನೆಗೆ ಒಂದು ಪ್ರೋತ್ಸಾಹ ಧನ, ಅದಕ್ಕೆ ವ್ಯವಸ್ಥೆ ಆಗಲಿ, ಇವಾಗ ಗೋಡೆಗಳೆಲ್ಲ ಕುಸಿತಾ ಇದೆ, ಮಟ್ಟಿ ಮಣ್ಣಿಗೆ ಪೂಜೆ ಮಾಡೋದಾಗಲಿ, ಒಂದು ಧನ, ಒಂದು ಮಂತ್ಲಿ ಒಂದು ಎಕ್ಸ್ಪೆನ್ಸಿವ್ ಟೈಪು ಎಲೆಕ್ಟ್ರಿಸಿಟಿಗಾಗಲಿ ಮಾಡೋಕ್ಕಾಗಲಿ ಒಂದು ಒಂದು ಪ್ರೋತ್ಸಾಹ ಧನ ಕೊಟ್ಟರೆ ಹತ್ತಾರು ಮನೆಯಿಂದ ಜನ ಹುಡುಗರು ಬರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಹುಡುಗರು ಬಂದು ಮಣ್ಣಲ್ಲಿ ನಾಟಿ ನಾಟಿ ಕುಸ್ತಿಲಿ ತಯಾರಾಗ್ತಾರೆ ಹುಡುಗರು.
ತಮ್ಮ ಹೆಸರು ಸರ್?
ಸುರೇಶ್ ಅಂತ.
ನಿನ್ನೆಯಿಂದ ಒಂದು ವಿಡಿಯೋ ತುಂಬಾ ವೈರಲ್ ಆಗ್ತಾ ಇದೆ.
ಹೌದು
ಆ ವಿಡಿಯೋದಲ್ಲಿ ಸೆಣಸಾಡಿದ ವ್ಯಕ್ತಿ ಇವತ್ತಿಲ್ಲ.
ಹೌದು,
ಅದೇ ವ್ಯಕ್ತಿ ಜೊತೆ ಸೆಣಸಾಡಿದ ನೀವು ಇವತ್ತಿದ್ದೀರಾ ಎದುರುಗಡೆ.
ಹೇಳಿ.
ಏನ್ ಅನ್ನಿಸ್ತಾ ಇದೆ ಅಂತ? ಅವತ್ತಿನ ಪರಿಸ್ಥಿತಿ ಅವತ್ತು ಹೇಗಿತ್ತು, ಇವತ್ತು ಈಗಿನ ಸ್ಥಿತಿ ನೋಡ್ತಾ ಇದ್ರೆ ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಅಂತ?
ಏನು ಅನ್ನಿಸ್ತಾ ಇದೆ ಅಂದರೆ, ಅವರು ನಿವೃತ್ತ ಆಗಿದ್ದು ಭಾರಿ ಬೇಜಾರಾಗಿದೆ ನಮಗೆ.
ಹ್ಮ್ ಹ್ಮ್
ಒಂದು ಹೇಳ್ಬೇಕಂದ್ರೆ, ನಾನು ಅವನು ಒಂದು 35 ಇಯರ್ಸ್ ಬ್ಯಾಕು ಒಳ್ಳೆ ಮೈಸೂರಲ್ಲಿ ಒಳ್ಳೆ ವ್ಯಕ್ತಿ, ಕುಸ್ತಿ ಪೈಲ್ವಾನ್ರುಗಳು ಅಂದರೆ ಬಾಲಾಜಿ ವಿಜೇಂದ್ರ ಅಂತ ಒಂದು ನೇಮ್ ಇತ್ತು.
ಹ್ಮ್ ಹ್ಮ್
ಆ ಟೈಮ್ನಲ್ಲಿ DN Munikrishna ಸಾಹೇಬರು ಅಂತೇಳಿ ನಮ್ಮ ಇಲ್ಲಿ ಒಬ್ಬ SP officer ಇದ್ದರು.
ಹ್ಮ್
ಅವ್ರ ಪೀರಿಯಡಲ್ಲಿ ಕುಸ್ತಿಗಳು ನಡೀತಿದ್ವು, ಕಂಟಿನ್ಯೂ ಕುಸ್ತಿ ಆಗ್ತಿತ್ತು.
ಹ್ಮ್ ಹ್ಮ್
ಭಾರಿ ಜನಗಳಿಗೆ ಕುತೂಹಲ, ಕುಸ್ತಿ ಅಂದ್ರೆ ಏನು ಅಂತ ರಾಜ ಮಹಾರಾಜರ ಕಾಲದಿಂದ ನಡೀತಾ ಇದ್ದು ಕುಸ್ತಿಗಳು ಇವತ್ತಿಗೂ ಅದು ಇನ್ನೂ ಇದೆ.
ಹ್ಮ್ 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 ಹ್ಮ್
ಆದರೂ ಈಗ ಪೈಲ್ವಾನರಾಗಿದ್ದವರು ಸ್ವಲ್ಪ ಆದಷ್ಟು
ಹ್ಮ್
ಮೇಲ್ಮಟ್ಟದಲ್ಲಿ ಕುಸ್ತಿ ಬೆಳೆದವರು ಒಂದು ಲೆಕ್ಕಾಚಾರದಲ್ಲಿ ಕುಸ್ತಿ ಮಾಡ್ಕೊಂಡು ಬಂದಿದ್ದೀವಿ, ವಿಶ್ವಾಸನೂ ಉಳಿಸ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ನಾವು ಅವರು ಆಪೋಸಿಟ್ ಗೈಡಿ ಆಗಿದ್ರು, ಫೈಟ್ ಮಾಡಿದ್ರು ವಿಶ್ವಾಸ ಫ್ರೆಂಡ್ಲಿಯಾಗಿ ಎಲ್ಲೇ ಸಿಕ್ಕರು ಮಾತಾಡೋ, ಒಂದು ಕಾರ್ಯ ಕಟ್ಬೋದ್ರು, ಒಂದು ಯಾವುದೇ ಒಂದು ಇದಕ್ಕೆ ಬಂದರು, ಸಭಾ ಸಂಸ್ಕಾರಕ್ಕೆ ಬಂದ್ರು ವಿಶ್ವಾಸಾಗೆ ಮಾತಾಡ್ಕೊಂಡು ಚೆನ್ನಾಗೇ ಇದ್ವಿ.
ಹ್ಮ್ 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 ಹ್ಮ್
ನಾನೊಂದು 2-3 ಸಲ ಅವರು ಮಿಸ್ಸಸ್ಸು ತೀರ್ಕೊಂಡ್ರು, ಅವಾಗಲೂ ಬಂದು ಹೋಗಿದ್ದೆ. ಅವ್ರ ಮಗನೂ ತೀರ್ಕೊಂಬಿಟ್ರು ಈಗ ರೀಸೆಂಟಾಗಿ, ಅವಾಗಲೂ ಬಂದು ಹೋದೆ.
ಹ್ಮ್
ಇವನು ತೀರ್ಕೊಂಡ ಅಂತ 3 ಸಲ ಗೊತ್ತಾಗ್ತು ನನಗೆ ಸೀರಿಯಸ್ ಆಗೋನೆ ಅಂತ. ಹಾಸ್ಪಿಟ್ಲು ನೋಡೋಕ್ಕೆ ಅಂತ ಇದು ಅಟೆಂಡ್ ಮಾಡೋಷ್ಟ್ರಲ್ಲೇ ಡೆತ್ ಆದರು ಅಂತ ವಿಚಾರ ಗೊತ್ತಾಯಿತು. ನೆನ್ನೆನೂ ಬಂದು 1 ಅವರ್ ನಾನು ಒಂದು ಇದನ್ನು ಅರ್ಪಿಸ್ಬಿಟ್ಟು ನಮ್ಮ DN Munikrishna ಸಾಹೇಬ್ರಿಗೆ ವಿಚಾರ ಮುಟ್ಟಿಸ್ದೆ.
ಹ್ಮ್ ಹ್ಮ್ ಹ್ಮ್
ಏಕೆ ಅವ್ರ ಪೀರಿಯಡಲ್ಲಿ ನಾವೆಲ್ಲ ಬೆಳೆದಿದ್ವಿ, ಅವರಿಂದ ನಾವೆಲ್ಲ ಹೆಸರು ಮಾಡಿದ್ದು.
ಹ್ಮ್ ಹ್ಮ್
ಹಂಗಾಗಿ ಅದ್ರ ಬಗ್ಗೆ ನಾವು ಏನು ಮಾತಾಡೋಂಗಿಲ್ಲ. ಈ ಜನ ಪಬ್ಲಿಕ್ ಗೊತ್ತಿದೆ, ಇಡೀ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾಕ್ಕೂ ಸುಧಾ ಈ ನಮ್ಮ ಕುಸ್ತಿ ವಿಚಾರದಲ್ಲಿ ಪ್ರತಿಯೊಂದು ವಿಡಿಯೋ ಮಾಡಿ ಹಾಕಿದ್ರಲ್ಲ, ಹಿಂದೆ ಕುಸ್ತಿ ನಡೆದಿರೋದು, ಅದು ಇವತ್ತಿಗೂ ಪ್ರಬಲಕ್ಕೆ ಬರ್ತಾ ಇದೆ, ಪ್ರಬಲಕ್ಕೆ ಬರ್ತಾ ಇದೆ.
ಹ್ಮ್.
ಇವತ್ತಿನ ಫ್ಯೂಚರಲ್ಲಿ ಇವತ್ತಿನ ಹುಡುಗರುಗಳು ಅದನ್ನು ನೋಡೋರು ಮುಂದೆ ಕಂಟಿನ್ಯೂ ಮಾಡಿ ಯಶಸ್ಸು ಆಗಲಿ ಅನ್ನೋದು ಒಂದು ಆಸೆ ನಮಗೆ ಕುಸ್ತಿ ಬಗ್ಗೆ.
ಅಂದ್ರೆ ನಮ್ಮ ಆ ವಿಚಾರ. ಹಾ. ಹ್ಮ್. ಆ ಒಂದು ವಿಡಿಯೋ ನೋಡ್ತಾ ಇದ್ರೆ ಸುಮಾರು 50,000ಕ್ಕೂ ಜನ ಸೇರಿದ್ರು ಅಂತ ಇಲ್ಲಿ ಹೇಳ್ತಾರೆ.
ನಿಜ.
ಆ ಟೈಮಲ್ಲಿ ಕುಸ್ತಿಗೆ ಬ್ಲ್ಯಾಕ್ ಟಿಕೆಟ್ ತಗೊಂಡ್ ಬಂದಿದ್ರು ಅಂತಾನು ಕೂಡ ಕೇಳ್ಪಟ್ವಿ.
ಟಿಕೆಟ್ ಸಿಗ್ತಾನೆ, ಬ್ಲ್ಯಾಕ್ ಟಿಕೆಟ್ ಜೊತೆಗೆ ಟಿಕೆಟ್ ಸಿಗ್ದೇನೆ ಹೊರಗಡೆ ಮರ ಹತ್ತಿ ಆ ಕಡೆ ಈ ಕಡೆ ಕಾಂಪೌಂಡ್ ಹತ್ತಿ ಕುಸ್ತಿ ನೋಡೋ ಇಂಟ್ರೆಸ್ಟ್. ಅವಾಗ ಆ ಥರ ಕುಸ್ತಿ ಮೂಮೆಂಟ್ಸು ಅದ್ರ ಬಗ್ಗೆ ಚರ್ಚೆ ಇರ್ತಿತ್ತು.
ಹಾ, ಹಾ, ಹಾ.
ಇವತ್ತು ಕುಸ್ತಿಗಳಿದೆ, ಫ್ರೀಯಾಗಿ ಕರೀತಾ ಇದ್ದಾರೆ, ಆ ಕುಸ್ತಿಗೆ ಫೀಸ್ ಕಟ್ಟಲ್ಲ ಏನಿಲ್ಲ, ಫ್ರೀಯಾಗಿ ಬಿಡ್ತಾ ಇದ್ದಾರೆ. ಆದರೂ ಜನಗಳು ಆ ಕುಸ್ತಿ ಇಂಟ್ರೆಸ್ಟ್ ಇದೆಯಾ ಇಲ್ವೋ ನನಗೆ ಅಷ್ಟು ಇದಾಗ್ತಾ ಇಲ್ಲ.
ಹ್ಮ್.
ಆ ಕುಸ್ತಿ ಅಂದರೆ ಹಿಂದೆ ಇವಾಗ 30-35 ವರ್ಷದಿಂದ ಕುಸ್ತಿಗಳಿಟ್ಟ ಬೆಲೆಗಳು ಇವತ್ತಿಗೂ ಅದು ಫಲಿಸ್ತಾ ಇದೆ.
ಹ್ಮ್. ಹ್ಮ್.
ಹಂಗಾಗಿ ನಾವು ಅದ್ರ ಬಗ್ಗೆ ಈಗ ಬಾಲಾಜಿ ಹಿಂಗೆ ಇದಾಗಿರೋ ದುಃಖ ತಪ್ಪಿರೋದ್ರಿಂದ ನಮಗೂ ಭಾರಿ ಬೇಜಾರು.
ಹ್ಮ್.
ಇನ್ನೂ ಒಂದು ಅಷ್ಟು ವರ್ಷ ಇರಬೇಕಿತ್ತು.
ಹ್ಮ್.
ಹೆಸರು ಒಂದು ನೇಮ್ ಮಾಡಿರೋದು ನನಗಂತೂ ಭಾರಿ ನಿನ್ನೆ ಭಾರಿ ದುಃಖ ಆಯಿತು.
ಹ್ಮ್.
ದುಃಖ ಆಗಿ 1 ಅವರ್ ನಾನು ಎಲ್ಲ ಕುಂತು ಭಾರಿ ಇದು ಮಾಡ್ಕೊಂಡು ಹೋದೆ. ಹಾಗಾಗಿ ಇರಲಿ, ಎಲ್ಲರಿಗೂ ಒಂದು ದಿವಸ ಇದು ಬರೋದೆ. ಆದರೆ ಅಲ್ಲಿ ತನಕ ಇರೋಷ್ಟು ದಿವಸನಾದ್ರು ಒಂದು ಹೆಸರು ಉಳಿಸ್ಕೊಂಡಿರೋದು ಒಂದು ಬೆಲೆ.
ಈಗ ಸರ್ ಇನ್ನೊಂದು ವಿಚಾರ ಕೇಳಬೇಕು ಅನ್ಕೊಂಡಿದ್ದೆ. ಈಗಿನ ಕುಸ್ತಿಗಳು ವೈಯಕ್ತಿಕ ಆಗ್ಬಿಡ್ತವೆ, ಬಟ್ ಆಗಿನ ಕುಸ್ತಿ ಹೆಂಗಿತ್ತು ಅಂತ ಹೇಳಿದ್ರೆ ಆಪೋಸಿಟ್ ಇರೋರು ಗೆದ್ರೆ ನಾನೇ ಗೆದ್ದಷ್ಟು ಸಂತೋಷ ಪಟ್ಟು ಅವ್ರನ್ನ ಸಂಭ್ರಮಿಸ್ತಿದ್ರು ಅಂತ ಕೇಳ್ಪಟ್ವಿ.
ನಾನೇ ಗೆದ್ದೆ ಅನ್ನೋದಕ್ಕಿಂತ ಮುಂಚೆ ಜನನೇ ಡಿಸೈಡ್ ಮಾಡ್ತಿದ್ರು.
ಹಾ, ಹಾ.
ಕುಸ್ತಿ ಮಾಡುವಾಗ ಒಂದು ಅಪೋಸಿಟ್ ಅವ್ರು ಯಾರೇ ಬಿಟ್ರು ಪಬ್ಲಿಕ್ಸು ಲೈಕ್ ಮಾಡೋದು, ಯಾರು ಕುಸ್ತಿ ಹೆಂಗೆ ಮಾಡಿದ್ರು ಏನು ಮಾಡಿದ್ರು ಅದ್ರ ಬಗ್ಗೆ ಪಬ್ಲಿಕ್ ಹೇಳ್ತಿತ್ತು.
ಹ್ಮ್. ಹಾ.
ನಾವು ಹೇಳ್ಕೊಳ್ಳೋದಲ್ಲ, ನಮ್ಮ ಕಡೆ ಹೇಳೋ ಅವ್ರ ಕಡೆ ಹೇಳೋದಲ್ಲ.
ಹಾ.
ಕುಸ್ತಿ ಮಾಡೋದು ನಮ್ಮ ಕರ್ತವ್ಯ.
ಹ್ಮ್.
ಆ ಪಬ್ಲಿಕ್ ನಮ್ಮ ಚಾಯ್ಸು ಅವರು ಇದು ಮಾಡೋದು ನಮ್ಮ ಅವರ 4 ಜನ ಪಬ್ಲಿಕ್ನಲ್ಲಿ ಹೆಸರು ಪರವಾಗಿಲ್ಲ ಅನ್ನೋದಾದರೆ ಯಾರು ಬೇಕಾದರೂ ಅದಕ್ಕೆ ಬೆಲೆ ಬರದೇ ಬರುತ್ತೆ.
ಹ್ಮ್. ಹ್ಮ್.
ಹಾಗಾಗಿ ಅವನು ಒಂದು ದೊಡ್ಡ ಪೈಲ್ವಾನ್ರೆ ಒಳ್ಳೊಳ್ಳೆಯವ್ರನ್ನ ಕುಸ್ತಿ ಮಾಡಿದ, ನಾವು ಮಾಡಿದ್ದೀವಿ.
ಹ್ಮ್. ಹ್ಮ್.
ಆದರೆ ನಾವಿಬ್ಬರು ಒಂದು ಸಲ ಎರಡು ಸಲ ಕುಸ್ತಿ ಮಾಡಿದ್ವಿ.
ಹ್ಮ್.
ಅದ್ರಲ್ಲಿ ಅವನೇ ವಿನ್ ಆಗಿದ್ದ.
ಹ್ಮ್.
ಆದರೂ ನಂದು ಕುಸ್ತಿ ಫೈಟ್ ಮಾಡಿದ್ದೆ, ಆದರೂ ಅವ್ನು ವಿನ್ ಆದ. ಅದ್ರ ಬಗ್ಗೆ ನಾವು ಇದು ಮಾಡೋಂಗಿಲ್ಲ.
ಹ್ಮ್.
ಆದರೂ ಅಷ್ಟೇ ಕುಸ್ತಿ ಆಗಿದ್ರು ಭಾರಿ ವಿಶ್ವಾಸ ಆಗಿತ್ತು.
ಹ್ಮ್.
ಭಾರಿ ಇಬ್ಬರು ಕ್ಲೋಸ್ ಆಗಿ ಎಲ್ಲೇ ಸಿಕ್ಕರು ಮಾತಾಡ್ಕೊಂಡು ಒಂದು ಕಾಫಿ ಕುಡಿಯೋದು, ತಿಂಡಿ ತಿನ್ನೋದು ಜೊತೆಲಿ.
ಹ್ಮ್.
ಅವನು ನನ್ನ ಕಂಡ್ರೆ ಅವಾಗ ಫೋನ್ ಮಾಡ್ತಾಯಿದ್ದ ಮಧ್ಯ ಮಧ್ಯ. ಈಗ ರೀಸೆಂಟಾಗಿ ಒಂದು 15 ದಿನದಿಂದ ಫೋನ್ ಮಾಡಿದ್ದ.
ಹ್ಮ್. ಹ್ಮ್. ಹ್ಮ್.
ಈ 3 ದಿವಸ ಹಿಂಗಾಗಿತ್ತು ನಂಗೆ ಗೊತ್ತಾಗಿಲ್ಲ.
ಹ್ಮ್.
ಹಿಂದಿನ ದಿವಸ ಗೊತ್ತಾಯಿತು, ಅವಾಗ ಬಂದು ಬೇಜಾರಾಯಿತು.
ಹ್ಮ್.
ಸಡನ್ಲಿ ಎಕ್ಸ್ಪರ್ಟ್ ಆಯ್ತಾನೆ ನಾವು ಅನ್ಕೊಂಡಿದ್ವಿ, ತೀರ್ಕೊಂಡ್ಬಿಟ್ಟಿದ್ದಾನೆ. ಹಂಗಾಗಿ ಮಾಡ್ಬೇಕು, ಕರ್ತವ್ಯ ಮಾಡಲೇಬೇಕಲ್ಲ.
ನೀವು ಕೂಡ ಅವರ ಜೊತೆ ಒಡನಾಟ ಇಟ್ಕೊಂಡಿದ್ರಿ ಅನ್ಸುತ್ತೆ.
ಹೌದು ಸರ್. ಸರ್, ಸುಮಾರು ನಾವು ಅವ್ರ ಮನೆ ಪಕ್ಕದಲ್ಲೇ ಇದ್ವಿ.
ಹ್ಮ್.
ನಾವು ಸಣ್ಣ ವಯಸ್ಸಿಂದ ಅವ್ರ ತಂದೆ ಅವರ ಒಡನಾಟ ನಮಗೆ ಚೆನ್ನಾಗಿತ್ತು. ಮತ್ತು ಕುಸ್ತಿ ಕಲೆಯಲ್ಲಿ ನಮ್ಮ ಮೈಸೂರಿನಲ್ಲಿ ರುದ್ರ ಅವರು, ಮೂಗ ಅವ್ರು ಬಿಟ್ಟರೆ ನೆಕ್ಸ್ಟು ಈ ನಮ್ಮ ಸೆಕೆಂಡ್ ಜನ್ರೇಷನಲ್ಲಿ ಬಾಲಾಜಿಯವರು ಅಪ್ರತಿಮ ಒಳ್ಳೆ ಮಲ್ಲ ಇದ್ದ. ಮತ್ತು ಆ ವಿದ್ಯೆ ಚೆನ್ನಾಗಿ ಅವ್ರಿಗೆ ಒಲ್ದಿತ್ತು.
ಹಾಗಾಗಿ ಇಡೀ ದೇಶದಲ್ಲಿ ಅವ್ರ ಹೆಸರಿತ್ತು. ಮತ್ತು ಮೈಸೂರು, ಬೆಂಗಳೂರು ಪ್ರಾಂತ್ಯದಲ್ಲಿ ನೂರಾರು ಜನ ಮೇಲೆ ಕುಸ್ತಿ ಮಾಡಿ ಜಯಗಳಿಸ್ತಕ್ಕಂಥ ಪ್ರಾಮಾಣಿಕವಂಥ ಕಲೆಗೆ ಭಾಳ ಬೆಲೆ ಕೊಟ್ಟು ಅವ್ರ ತಂದೆಯವರ ಗೈಡ್ಲೈನ್ಸಲ್ಲಿ, ಮತ್ತು ಕಲ್ಲಪ್ಪನವರು ಅಂತ ಅವ್ರ ಗುರುಗಳಿದ್ದರು, ಮತ್ತು ನಮ್ಮ ಚಿಕ್ಕರಂಗಣ್ಣ ಅಂತಿದ್ದರು, ಅವರು ಎಲ್ಲ ಸೇರ್ಕೊಂಡು ಮತ್ತು ಅವ್ರ ಜೊತೆಗೆ ಅವ್ರ ಮೇಲೆ ಬರಲಿಕ್ಕೆ ಕಾರಣ ಹಲವಾರು ಜನ ಪೈಲ್ವಾನರು ಅವ್ರ ಹಿಂದೆ ಅವಿರತವಾದ ಶ್ರಮ ಪಟ್ಟಿದ್ದಾರೆ. ಹಾಗಾಗಿ ಒಬ್ಬ ಕಲೆಗಾರಂಗೆ ಹತ್ತಾರು ಜನ ಶ್ರಮ ಬಿದ್ದು ಮೈಸೂರು ಕೀರ್ತಿಯನ್ನು ಹೆಚ್ಚಿಸಲಿಕ್ಕೆ ಅವ್ರನ್ನ ತಯಾರು ಮಾಡಿದಂಥ ಒಂದು ಸಂದರ್ಭ ನಾನು ಕಣ್ಣಾರೆ ನೋಡಿದ್ದೀನಿ. ನಾನು ಅವ್ರ ಜೊತೆ ಹತ್ತಾರು ವರ್ಷ ಗುದ್ದಾಟ ಮಾಡಿದ್ದೀನಿ ಸರ್.
ಹ್ಮ್
ಮತ್ತು ಕಲೆನೇ ಉಸಿರಾಗಿ ಇಟ್ಕೊಂಡವರು.
ಹ್ಮ್
ಆದರೆ ಏನು ಅನ್ನಿಸ್ತು ಅಂದರೆ, ಅಷ್ಟು ದೊಡ್ಡ ಪೈಲ್ವಾನರಾಗಿ ಅವರು ತಮ್ಮ ಸ್ವಾರ್ಥಕ್ಕಾಗಿ ಏನೂ ಮಾಡಿಕೊಳ್ಳಿಲ್ಲ.
ಹ್ಮ್.
ಏನಂದ್ರೆ ನಾ ಇವತ್ತು ಯಂಗ್ಸ್ಟರ್ಸ್ ಕೇಳೋದೇನೆಂದರೆ, ಕಲೆ ಜೊತೆಗೆ ಸ್ವಲ್ಪ ಕೆಲಸ ಮತ್ತು ವಿದ್ಯೆ ಏನಾರು ಕಲಿತ್ರೆ ಅವ್ರ ಮುಂದಿನ ಜೀವನದ ಬದುಕು, ಯಾಕೆಂದರೆ ಯಾವಾಗಲೂ ಕುಸ್ತಿ ಮಾಡೋಕ್ಕಾಗಲ್ಲ, ಮತ್ತು ಯಾರೋ ಊಟ ಕೊಡೋರು ದುಡ್ಡು ಕೊಡೋರು ನಿರಂತರವಾಗಿ ಸಾಕೋಕ್ಕಾಗಲ್ಲ.
ಅಂದ್ರೆ ಸರ್, ಹಾ ಹಾ ಹಾ.
ಆದರೆ ನಮ್ಮ ಜೀವನವನ್ನು ನಾವೇನು ರೂಢಿಸ್ಕೋಬೇಕು. ಎಲ್ಲ ಪೈಲ್ವಾನ್ರುಗಳು ಒಂದು ಕಸುಬು ಇಟ್ಕೋಬೇಕು ಜೀವನಕ್ಕೆ. ಈಗ ನಮ್ಮ ವಿಜೇಂದ್ರಣ್ಣವ್ರು ಮಾತಾಡೋರಲ್ಲ, ಅವರು ಅಷ್ಟೇ ದೊಡ್ಡ ಪೈಲ್ವಾನ್ರು, ಅದು ಅವ್ರ ಜೀವನಕ್ಕೊಂದು ಕೆಲಸ ಅಂತ ಇಟ್ಕೊಂಡ್ರು, ಅದನ್ನು ಇಟ್ಕೋಬೇಕು. ಎಲ್ಲ ಪೈಲ್ವಾನ್ರು ಕುಸ್ತಿ ಜೊತೆಗೆ ದೇಹ ಸಾಮರ್ಥ್ಯಕ್ಕೋಸ್ಕರ ಮಾಡೋದು, ಅದು ಜೀವನಕ್ಕೆ ನಾವು ದುಡಿಮೆ ಕಲೀಲೇಬೇಕು. ಎಲ್ಲ ಪೈಲ್ವಾನ್ರು ಸಾಧನೆ ಚೆನ್ನಾಗಿ ಮಾಡಿ ಜೊತೆಗೆ ದುಡಿಮೆನೇ ಇಟ್ಕೊಂಡ್ರೆ ಇವತ್ತು ಅವ್ರ ಭವಿಷ್ಯ ಚೆನ್ನಾಗಿರುತ್ತೆ ಅಂತ ನನ್ನ ಆಸೆ ಸರ್. ಅದು
ಸರ್, ಇನ್ನೊಂದು ವಿಚಾರ ತುಂಬಾ ಪೈಲ್ವಾನ್ರು ಕೇಳ್ಪಟ್ಟಿದ್ದೆ. ಈಗ ಮಾತಾಡ್ಬೇಕಾದ್ರೂ ಹಲವಾರು ಜನ ಹೇಳಿದ್ರು, ಆಗ ಸಿಕ್ತಿದ್ದಂತಹ ಪ್ರೋತ್ಸಾಹ ಈಗ ಸಿಗ್ತಾ ಇಲ್ಲ ಕುಸ್ತಿಪಟುಗಳಿಗೆ ಅನ್ನೋ ನೋವನ್ನ ತೋಡ್ಕೋತಾ ಇದ್ದಾರೆ. ನಿಮ್ಗೆ ಯಾಕೆ, ಏನಕ್ಕೆ ಹಾಗಂತ?
ಸರಿ, ಇಲ್ಲ ಸಿಗ್ತಾ ಇಲ್ಲ ಅನ್ನೋದಕ್ಕೆ ನಾನು ಪೈಲ್ವಾನಾಗಿ ನಾನು ಫಸ್ಟ್ ತಯಾರಾಗಬೇಕು ಸರ್.
ಹಾ.
ಈಗ ತಯಾರಾಗೋರು ಕಮ್ಮಿ ಆಗಿದ್ದಾರೆ. ಮೊದಲು ಒಂದೊಂದು ಗರಡಿನಲ್ಲಿ 20 ಜನ 30 ಜನ ಸಾಧನೆ ಮಾಡೋರು, 15-20 ಜನ ಕುಸ್ತಿ ಮಾಡೋರು. ಮೈಸೂರಿನಲ್ಲಿ ಹೆಚ್ಚು ಕಮ್ಮಿ 200-300 ಜನ ಪೈಲ್ವಾನರು ರೆಡಿ ಇರೋರು. ಈಗ ಮೈಸೂರಿನಲ್ಲಿ ಆ ಥರದ ಪೈಲ್ವಾನರುಗಳು ರೆಡಿ ಆಗ್ತಾಯಿಲ್ಲ. ನಾವು ರೆಡಿ ಆದರೆ ಆಟೋಮೆಟಿಕ್ಕಾಗಿ ಇನ್ನೊಬ್ಬ ಪಾರ್ಟಿ ರೆಡಿ ಆಗ್ತಾನೆ. ಹಾಗಾಗಿ ಪೈಲ್ವಾನರುಗಳು ನಿರಂತರವಾಗಿ ಸಾಧನೆ, ಅದು 1 ವರ್ಷ 2 ವರ್ಷ ಮಾಡಿದ್ರೆ ಆಗಲ್ಲ ಸರ್.
ಹ್ಮ್
15-20 ವರ್ಷ ಮಾಡಿದ್ದಕ್ಕೆ ಬಾಲಾಜಿ ಅಂತವರು, ವಿಜೇಂದ್ರಣ್ಣ ಅಂತವರು, ನಮ್ಮ ಕೆಂಪೇಗೌಡರು ನಮ್ಮ ಪಕ್ಕದಲ್ಲೇ ಇದ್ದಾರೆ. ಅವರೆಲ್ಲ 20-25 ವರ್ಷ ಸತತವಾಗಿ 2 ಹೊತ್ತು ಸಾಧನೆ ಮಾಡಿದ್ದಾರೆ.
ಹ್ಮ್
ಒಂದು ಹೊತ್ತು ಮಾಡಿದ್ರಾಗಲ್ಲ. ಯಾವುದೇ ಒಂದು ವಿದ್ಯೆ ಬರಬೇಕಾದ್ರೆ ಪರಿಶ್ರಮ ಬೇಕು ಸರ್, ಆ ತಕ್ಕಂಥ ಗುರು ಬೇಕು, ಮತ್ತು ನಾವು ಮಾಡೋ ಅಂಥ ಪ್ರವೃತ್ತಿ ನಮ್ಮಲ್ಲಿ ಹುಟ್ಟಬೇಕು. ಹಾಗಾದರೆ ಮಾತ್ರ ಅವ್ರ ಮೇಲೆ ಬರೋಕ್ಕೆ ಸಾಧ್ಯ ಸರ್. ಮತ್ತು ಇವತ್ತು ಕಲೆಗೆ ಬೆಲೆ ಇದೆ, ಆದರೆ ನಾವು ಪೈಲ್ವಾನ್ರುಗಳು ರೆಡಿ ಆಗ್ಬೇಕು ಸರ್.
ಹ್ಮ್ ಹ್ಮ್
ಅದು ಕಮ್ಮಿ ಆಗ್ತಾಯಿದೆ. ಇವತ್ತು ಬೇರೆ ಬೇರೆ ಕ್ರಿಕೆಟು ಯಾವ ಥರ ಆ ಗೇಮ್ಗಳಿಗೆ ಆಸಕ್ತಿ ಇದೆ, ಇವತ್ತು ಕುಸ್ತಿಗೆ ಈಗ ಅವತ್ತು ಹೆಂಗಿತ್ತು, ಅವತ್ತು ಕ್ರಿಕೆಟ್ ಇತ್ತು.
ಹ್ಮ್.
ಆದರೆ ಮೈಸೂರಿನಲ್ಲಿ ಕುಸ್ತಿ ಭಾನುವಾರ ಆದರೆ ಚೆನ್ನೈನವರ ಅಖಾಡದಲ್ಲಿ ಪ್ರತಿ ಭಾನುವಾರ ಹೌಸ್ಫುಲ್, ನೀವು ಟ್ರಾಫಿಕ್ ಜಾಮ್. ಆವಾಗ ಮುನಿಕೃಷ್ಣ ಸಾಹೇಬರು SP ಆಗಿದ್ದರು, ಅವರು ನಿಂತ್ಕೊಂಡು ನಡೆಸೋರು. ಹಾಗಾಗಿ ಅವತ್ತಿನ ಬೆಲೆ ಕುಸ್ತಿಗಿದೆ, ಆದರೆ ನಾವು ಅದನ್ನ ರೂಢಿಸ್ಕೋಬೇಕು ಸರ್. ಪೈಲ್ವಾನ್ರುಗಳು ಚೆನ್ನಾಗಿ ಸಾಧನೆ ಮಾಡಿ ತಯಾರಾಗಬೇಕು.
ಈಗ ಸರ್, ರಾಜಮನೆತನದವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಅಂತ? ಯಾಕಂದ್ರೆ ಅವ್ರು ಪ್ರೋತ್ಸಾಹ ಕೊಟ್ಟಷ್ಟು ಯಾರು ಕೊಡಲಿಲ್ಲ ಅದಕ್ಕೆ.
ಅಲ್ಲ, ಹೌದು, ಇಡೀ ಜಗತ್ತಿನಲ್ಲಿ ಮೈಸೂರಿನ ರಾಜಮನೆತನ ಕುಸ್ತಿಗೆ ಬಹಳ ದೊಡ್ಡ ಕೊಡುಗೆ. ಯಾಕೆಂದರೆ ಇದು ಮಹಾರಾಜರ ಕಾಲದಿಂದ, ಅಂದರೆ ಪಾಂಡವರ ಕಾಲದಿಂದ ಬಂದಿದ್ದು ಮಹಾರಾಜರ ಸಂತತಿ. ಅವರೇ ಹೆಚ್ಚಾಗಿ ಕುಸ್ತಿಗೆ ಅಖಾಡವನ್ನು ಕೊಟ್ಟು ನಿರ್ಮಾಣ ಮಾಡಿ ಎಲ್ಲವನ್ನೂ ಮಾಡಿಕೊಟ್ಟವರು. ಇವತ್ತು ಆ ಹಿಂದೆ ಮಾಡಿದಂಥ ಒಂದು ಆ ಸವಲತ್ತುಗಳನ್ನು ಇವತ್ತು ಅವರು ನಮ್ಮ ಪೈಲ್ವಾನ್ರುಗಳಿಗೆ ಕೊಟ್ಟರೆ ಒಂದಷ್ಟು ಗರಡಿಗಳ ಮನೆ ಉದ್ಧಾರ ಆಗುತ್ತೆ. ಮತ್ತು ಅವರು ಈಗ ಹೇಗಿದ್ರು ನಮಗೆ ಸಂಸದರಾಗಿದ್ದಾರೆ ಇವತ್ತಿನ ರಾಜ ಒಡೆಯರು. ಅವರು ಕುಸ್ತಿ ಕಲೆಗೆ ಒಂದಷ್ಟು ಉತ್ತೇಜನ ಕೊಟ್ಟರೆ ಒಂದಷ್ಟು ಬೆಳಿಬೋದು ಅಂತ ನನ್ನದು ಆಸೆ ಸರ್.
ತಮ್ಮ ಹೆಸರು ಸರ್?
ಸರ್, ನಾನು ಪ್ರಹ್ಲಾದ್ ರಾವ್ ಅಂತ.